Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಬೋಟಿ ಮಸಾಲ ಚಾಟ್ನ ಮಸಾಲೆ ಹಾಕ್ಬಿಟ್ಟು ಹೇಗೆ ರೆಡಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬೋಟಿ ಇರುತ್ತಲ್ವ, ಇದನ್ನು ರಾ ಸಿಕ್ಕತ್ತೆ ಅಂಗಡಿಯಲ್ಲಿ. ಇದನ್ನು ಮನೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಕರ್ಕೊಂಡ್ರೆ ಇದು ಚೆನ್ನಾಗಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಖಾರದ ಪುಡಿ ಉದುರಿಸಿದ್ದೀನಿ. ನೋಡಿ, ಸೇವು, ಈ ಥರ ಸೇವು ರೆಡಿ ಇಟ್ಕೊಂಡಿದ್ರೆ ನೀವು ಅದಕ್ಕೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು, ಖಾರದ ಪುಡಿ, ಕ್ಯಾರೆಟ್ ತುರ್ಕೊಂಡಿರೋದು, ಟೊಮೆಟೊ ಸಣ್ಣಗೆ ಹೆಚ್ಕೊಂಡಿರೋದು, ಈರುಳ್ಳಿನೂ ಅಷ್ಟೇ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ. ನಿಂಬೆ ರಸ ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ಇರುತ್ತಲ್ಲ ಬೋಟಿ ಇದು. ನೋಡಿ, ಹಿಂಗೆ ಒಳಗಡೆ ಹೋಲ್ ಥರ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಇದನ್ನು ನೀವು ಹೀಗೆ ಕೂಡ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಟೊಮೆಟೊ, ಈರುಳ್ಳಿ, ಕ್ಯಾರೆಟ್ ತುರಿದಿರೋದು, ಉಪ್ಪಿನ ಪುಡಿ, ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದರೊಳಗೆ ಫುಲ್ ತುಂಬಿಟ್ಟು ಹಾಗೇನೂ ಚಾಟ್ಸ್ ಥರ ತಿನ್ಬೋದು. ಇಲ್ಲಾಂದರೆ ಕಟ್ ಮಾಡಿಬಿಟ್ಟು ನೀವು ಅದ್ರ ಮಧ್ಯ ಎಲ್ಲ ಹಾಕ್ಕೊಂಡು ಅದು ಸೇವು ಎಲ್ಲ ಉದುರಿಸ್ಕೊಂಡು ಅದನ್ನು ತಿನ್ಬೋದು. ಈಗಿನ ಯಂಗ್ಸ್ಟರ್ಸ್ಗೆ ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದನ್ನು ನಾನು ನಿಮಗೆ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬೋಟಿನ ನಾನು ಸೆಂಟರಲ್ಲಿ ಕರೆಕ್ಟಾಗಿ ಚಾಕುವಿಂದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದಾಗ ಈ ಥರ ಪುಡಿ ಉದುರುತ್ತೆ. ನೀವು ಅದನ್ನು ಕೂಡ ಚಾಟ್ಸ್ ಥರ ಒಂಥರ ಮಸಾಲ ಎಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಅದು ಕೂಡ ಖುಷಿಯಾಗಿ ತಿನ್ಬೋದು. ನೋಡಿ, ಈ ಥರ ಇದೆಯಲ್ವ ಇದು. ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಫಸ್ಟ್ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಆಮೇಲೆ ಒಂಚೂರು ಟೊಮೆಟೊ ಹಾಕ್ತೀನಿ, ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಒಂಚೂರು ಇಡ್ತೀನಿ, ಮತ್ತು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಖಾರದ ಪುಡಿ ಇಟ್ಬಿಟ್ಟು ನೋಡಿ, ಇದರೊಳಗಡೆನೆ ಹಿಂಗೆ ಸೇವು ಮೇಲೂ ಕೊಡ್ಬೋದು, ಇಲ್ಲ ಹೀಗೆ ಹಾಕ್ಬಿಡ್ತೀನಿ. ನೋಡಿದರೆ ಎಷ್ಟು ಚೆನ್ನಾಗಾಯಿತು ನೋಡಿ. ಬೋಟಿ ಮಸಾಲ ಹೀಗೆ ಕೊಟ್ಟರೆ ಎಂಥವ್ರಿಗೂ ಖುಷಿಯಾಗುತ್ತೆ. ನೋಡಿ, ಇದು ಮಾಡ್ತಾ ಇರೋದು. ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಟೊಮೆಟೊ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಒಂಚೂರು, ಮತ್ತು ಖಾರದ ಪುಡಿ, ಉಪ್ಪಿನ ಪುಡಿ ಇದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ನೀಟಾಗಿ ಹೀಗೆ ಮುಚ್ತಾ ಇದ್ದೀನಿ.
ನೋಡಿ, ಬೋಟಿ ಮಸಾಲ ರೆಡಿ ಮಾಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಿದ್ನಲ್ಲ, ಇದರೊಳಗೆ ಆವಾಗಲೇ ತೋರಿಸ್ದೆ ನಾನು. ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕಿ ಅದನ್ನು ಕ್ಲೋಸ್ ಮಾಡಿಟ್ಟಿದ್ದೀನಿ. ಅದರೊಳಗಡೆನೆ ಸೇವು ಹಾಕಿದ್ದೀನಿ. ಬೇಕಾದರೆ ನೀವು ಇನ್ನೂ ಕೆಲವರು ಸೇವು ಇಷ್ಟಪಡ್ತಾರಲ್ವ, ಅವ್ರಿಗೆ ಈ ಥರ ಹಾಕಿಬಿಟ್ಟು ಅದನ್ನು ಹಾಗೆ ಎತ್ಕೊಂಡು ತಿನ್ನೋ ಥರ ತೋರಿಸ್ಬೋದು. ಪುಡಿ ಉದುರಿತ್ತು ಅಂತ ತೋರಿಸಿದ್ದೆ ನಿಮಗೆ. ಅದಕ್ಕೇನು ನೋಡಿ, ಹೀಗೆ ನಾನು ಇದನ್ನು ಆ ಪುಡಿನೆಲ್ಲ ಹಾಕಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಕೆಲವರು ಈರುಳ್ಳಿ ಇಷ್ಟಪಡ್ತಾರೆ, ಅವ್ರಿಗೆ ಜಾಸ್ತಿ ಹಾಕ್ಬೋದು. ನೋಡಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಮತ್ತು ಕ್ಯಾರೆಟ್ ತುರಿದಿರೋದು ಹಾಕ್ತಾಯಿದ್ದೀನಿ, ಮತ್ತು ಒಂದು ಚಿಟಿಕೆ ಖಾರದ ಪುಡಿ, ಒಂಚೂರು ಉಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ತಾ ಇದ್ದೀನಿ. ಮತ್ತು ಸೇವು ಇದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಈ ಥರ ನೋಡಿ ಹೀಗೆ ಹಾಕಿಬಿಟ್ಟು ನೀವು ಬೇಕಾದರೆ ಇನ್ನೂ ಒಂಚೂರು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇದ್ರ ಮಧ್ಯೆ ಒಂದು ನಿಂಬೆಹಣ್ಣು ಇಟ್ಬಿಟ್ಟು ಅವರು ನಿಂಬೆ ರಸ ಹಿಂಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಾ, ಬೋಟಿ ಮಸಾಲಾನೂ ಆಯಿತು, ಮತ್ತು ಬೋಟಿ ಇದೊಂಥರ ಬೇರೆ ಥರ ಮಸಾಲಾನೂ ನಿಮಗೆ ನಾನು ಮಾಡಿ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಾಗಿ ತಿನ್ಬೋದು ಇದನ್ನು. ಸಾಯಂಕಾಲ ಚಾಟ್ಸ್ಗೆ ಭಾಳ ಒಳ್ಳೆ ಕಾಂಬಿನೇಷನ್ ಇದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.